ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು, ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು. ನೂರ್ ಕೋಟಿ ಕೊಟ್ಬಿಡ್ತೀನಿ ಈ ಸಿನಿಮಾದ ಯಾರಾದ್ರೂ ಫಸ್ಟ್ ಹೇಳಿದ್ರೆ ಕ್ಲೈಮ್ಯಾಕ್ಸ್. ಫಸ್ಟ್ ಬಂತು ಸಿನಿಮಾ ಬಂತು, ಸಿನಿಮಾ ಸ್ಟಾರ್ಟ್ ಆಯ್ತು. ಹೋಗಿ ಒಂದು ಸಸ್ಪೆನ್ಸ್ ಹೋಗ್ತಾ ಇದೆ, ಹೋಗ್ತಾ ಥ್ರಿಲ್ಲರ್ ಹೋಗ್ತಾ ಇದೆ ಹೋಗ್ತಾ ಇದೆ. ಇಂಟರ್ವಲ್ ಬರುತ್ತೆ, ಎಲ್ಲ ಶಾಕ್ ಆಗುತ್ತೆ, ಏನಿದೆ ಇಂಟರ್ವಲ್ ಅರ್ಥ ಆಗಲ್ಲ. ಸೆಕೆಂಡ್ ಹಾಫ್ ನಿಮಗೆ ಥ್ರಿಲ್ಲರ್. ಬಿಯರ್ ಗ್ರಿಲ್ಸ್ ಎಲ್ಲ ನೋಡ್ತಿದ್ವಿ ಎಲ್ಲ ನಾವೆಲ್ಲ, ಎಷ್ಟು ಹೆಂಗ್ ಹೆಂಗ್ ಸರ್ವೈವಲ್ ಮಾಡ್ತೀವಿ ಅಣ್ಣ. ಒಂದು ಟೆನೆಂಟ್ ನೋಡಿದೀರಾ ನೀವು? ಟೆನೆಂಟು ಕ್ರಿಸ್ಟೋಫರ್ ನೋಲನ್ ಸಿನಿಮಾಗಳಿರುತ್ತೆ ಗೊತ್ತಾ, ಆ ತರ ಇದು ನಮ್ಮ ಕನ್ನಡ, ಇದು ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋಫರ್ ನೋಲನ್ ತೆಗೆದಿರೋ ಸಿನಿಮಾ ಇದು. ನಮ್ಮ ಕನ್ನಡದಲ್ಲಿ ಕ್ರಿಸ್ಟೋಫರ್ ನೋಲನ್ ಏನಾದ್ರು ಸಿನಿಮಾ ತೆಗೆದ್ರೆ ಈ ತರ ಇರುತ್ತೆ ಅಣ್ಣ. ಒಂದೊಂದು ಸೀನ್ ಅಣ್ಣ ನಿಮ್ಗೆ ಒಂದು ಚೂರು ಬೋರ್ ಆಗ್ದಂಗೆ ಆ ತರ ಎಳ್ಕೊಂಡು ಹೋಗಿದ್ದಾರೆ. ಸರ್ವೈವಲ್ ಥ್ರಿಲ್ಲರ್ ನನಗೆ ಗೊತ್ತಿರೋ ಪ್ರಕಾರ ಕನ್ನಡದಲ್ಲಿ first time survival thriller ಬಂದಿರೋದು, ಫಸ್ಟ್ ಟೈಮ್ ಅಲ್ವಾ ಅಣ್ಣ?
First time survivor thriller ಬರ್ತಾರೆ.
ಅಣ್ಣ ಹುಡುಗಿರ ನೋಡಿದ್ರೆ ನಾವು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು, ಹುಡುಗಿರ ನೋಡಿದ್ರೆ ನಾವು ಹುಡುಗರು ಯಾವತ್ತೂ ಆಗಲ್ಲ ಡಲ್ಲು. ಅರೆ ನಮ್ ಕನ್ನಡದಲ್ಲಿ ವೃತ್ತ ಬಂದ್ಬಿಟ್ಟು first survival first survival cinema ಬಂದಿರೋದು ನಮ್ಮ ಕನ್ನಡದಲ್ಲಿ. ನೀವು ಬಂದು ಒಂದ್ಸಲಿ ನೋಡಿ, ನಿಮ್ಗೆ ನಿಮ್ಗೆ ಹಿಂಗೆಲ್ಲ ಹೆಂಗಿರುತ್ತೆ ಅಂದ್ರೆ ನಾನು ಹೇಳ್ತಾ ಇರ್ತೀನಿ, ನನ್ನ ಗೂಸ್ ಬಂಪ್ಸ್ ಬರುತ್ತೆ ಅಂತ ಅಂದ್ಬಿಟ್ಟು ನಿಮ್ಗೆ ಗೊತ್ತಾಗುತ್ತೆ. ಫಸ್ಟ್ ಹಾಫ್ ಎಲ್ಲ ಏನ್ ನಡೀತಿದೆ ರೀ, ಏನ್ ನಡೀತಿದೆ ಅರ್ಥ ಆಗ್ತಿಲ್ಲ ನನಗೆ. ಫಸ್ಟ್ ಹಾಫ್ ಇಂಟರ್ವಲ್ ಬರುತ್ತೆ, ಅಯ್ಯೋ ಮೋ ಇದು ಫಸ್ಟ್ ಹಾಫ್ ಇಂಟರ್ವಲ್ ಇದು ಅಣ್ಣ. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗುತ್ತೆ. ಸೆಕೆಂಡ್ ಹಾಫ್ ಸ್ಟಾರ್ಟ್ ಆಗಿದ ತಕ್ಷಣ ನಿಮ್ಗೆಲ್ಲ ಹೆಂಗಿರುತ್ತಂದ್ರೆ ಹೀರೋ ಬದುಕಬೇಕು, ಹೀರೋ ಏನಾಗ್ಬೇಕು ಅಣ್ಣ. ಒಂದ್ ಮಾತು ಹೇಳ್ತೀನಿ ಕೇಳಿಸ್ಕೊಳ್ಳಿ ಅಣ್ಣ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ಇರುತ್ತೆ ಭಾವ, ಒಬ್ಬೊಬ್ಬರಿಗೆ ಒಂದೊಂದ್ ತರ ಇರುತ್ತೆ ಭಾವ. ಆದ್ರೆ ನಾವು ಜೀವನ ಹೋರಾಡ್ತಾನೆ ಇರ್ಬೇಕು, ನಮ್ಗೆ ಇರೋದ್ ಪೂರ್ತಿ ಜೀವ. ಅರ್ಥ ಆಗಿಲ್ಲ ನಾನು ಮತ್ತೆ ಹೇಳ್ತೀನಿ ಅಣ್ಣ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ, ಪ್ರತಿಯೊಬ್ಬರಿಗೂ ಬೇರೆ ಬೇರೆ ತರ ಇರುತ್ತೆ ಭಾವ. ಆದ್ರೆ ನಾವು ಹೋರಾಡ್ತಾನೆ ಇರ್ಬೇಕು ಇರೋವರೆಗೂ ನಮ್ ಜೀವ. ಆ, ಇವಾಗ ಈ ಓರ್ ನಮ್ ಜೀವ ಕೊನೆ ಉಸಿರು ಇರೋವರೆಗೂ ಹೋರಾಡ್ತಾನೆ ಇರ್ಬೇಕು. ಕನ್ನಡಿಗರು ವಾರಿಯರ್ಸ್ ನಾವೆಲ್ಲ. ಹೋರಾಡ್ ಆ ತರ ಹೋರಾಡ್ಕೊಂಡು ನಾನು ಹೇಳಿದ್ನಲ್ಲ, ಸರ್ವೈವಲ್ ಬಂದಾಗ ಫುಲ್ಲು ಹಂಗೆ ಹೊಡೆದಾಕ್ಬಿಡೋದು. ಅದೇನೋ ಬರುತ್ತೆ ಸಿಂಹನ ಹುಲಿನೋ ಅಂತ ನನಗೆ ಗೊತ್ತಾಗಿಲ್ಲ, ಏನ್ ಬರುತ್ತೆ ಅಂತ ಏನಲ್ಲ ಏನಲ್ಲ ಅನ್ನೋದು, ಅದೇನ್ ಬರುತ್ತೆ ಅಂತ ಗೊತ್ತಾಗಿಲ್ಲ. ಅದೆಲ್ಲ ಬಂದಾಗ ಹಂಗೆ ಹೊಡೆದ್ ಬಿಡ್ಬೇಕು ಅನ್ಸುತ್ತೆ ಅಣ್ಣ. ಬಟ್ ಒಂದು ಮಾತು ನಮ್ಗೆ ಲಾಸ್ಟ್ ಎಲ್ಲಾರ್ಗು ನಾನು ಒಂದೇ ಒಂದು ಮಾತು ಹೇಳೋದಣ್ಣ. ಅಣ್ಣ, ಸು ಫ್ರಮ್ ಸೋ ಸಿನಿಮಾ ನೀವೆಲ್ಲ ನೋಡಿರ್ತಾನೆ, ಯಾವ ತರ ಜನ ಬಂದ್ಬಿಟ್ಟು ನೋಡಿ ಪ್ರೀಮಿಯರ್ಸ್ ಆದ್ಮೇಲೆ ಜನ ಅದು ಯಾರು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಣ್ಣ. ಅದನ್ನ ನೋಡಿ ಟ್ರೈಲರ್ ನೋಡಿ ನಿಮ್ಗೆ ಏನು ಅನ್ಸೋದಿಲ್ಲ ಟ್ರೈಲರ್ ನೋಡಿದ್ರೆ. ಬಟ್ ಸಿನಿಮಾ ಇವತ್ತಿನವರೆಗೂ ಟಿಕೆಟ್ಸ್ ಇಲ್ಲ. ಏನಕ್ಕಂದ್ರೆ ನಮ್ ಕನ್ನಡಿಗರು ಒಂದ್ಸಲಿ ಸಿನಿಮಾನ ಓನ್ ಮಾಡ್ಕೊಂಡ್ರೆ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ. ಒಂದು ಸರಿ ನನ್ನ ರಿಕ್ವೆಸ್ಟ್, ವೃತ್ತ ಸಿನಿಮಾನ ಬಂದು ನೋಡಿ. ನಾನು ಹೇಳ್ತಾ ಇದ್ದೀನಿ, Vritta cinema next level thriller ಇದೆ. ಬಟ್ ನಾನು ನಿಮ್ಗೆ ಒಂದು ಓಪನ್ ಚಾಲೆಂಜ್ ಒಂದು ಕೊಡ್ತಾ ಇದ್ದೀನಿ ಅಣ್ಣ. ಶೂ ಹಾಕಿದ್ರೆ ಪ್ರತಿಯೊಬ್ಬರು ಹಾಕ್ತಾರೆ ಸಾಕ್ಸು, ಶೂ ಹಾಕಿದ್ರೆ ಪ್ರತಿಯೊಬ್ಬರು ಹಾಕ್ತಾರೆ ಅಣ್ಣ. ಅಣ್ಣ ನೀವು ಅಣ್ಣ ಅನ್ರಿ. ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು, ಶೂ ಹಾಕಿದ್ರೆ ಪ್ರತಿಯೊಬ್ರು ಹಾಕ್ತಾರೆ ಸಾಕ್ಸು. ನೂರ್ ಕೋಟಿ ಕೊಟ್ಬಿಡ್ತೀನಿ ಈ ಸಿನಿಮಾದ ಯಾರಾದ್ರೂ ಫಸ್ಟ್ ಹೇಳಿದ್ರೆ ಕ್ಲೈಮ್ಯಾಕ್ಸ್. ನೂರ್ ಕೋಟಿ ಓಪನ್ ಚಾಲೆಂಜ್ ಕ್ಲೈಮ್ಯಾಕ್ಸ್ ಅಲ್ಲಿ ಕ್ಲೈ ಅಣ್ಣ ಸಾರಿ, ನಿಮ್ಮ ಹೆಸರು ನನಗೆ ಗೊತ್ತಾಗಿಲ್ಲ ಅಣ್ಣ.
ಮಾಹಿರ್ ಮಾಹಿರ್
ಮಾಹಿರ್. ರೋಡಿಗೆ ಹಾಕ್ತಾರೆ ತಾರು, ರೋಡಿಗೆ ಹಾಕ್ತಾರೆ ತಾರು. ಆದ್ರೆ ಎಲ್ಲಾರು ನಿಮ್ ಆಕ್ಟಿಂಗ್ ಎಲ್ಲ ಮುಳುಗಿಸ್ಬಿಟ್ರಲ್ಲ ಮಾಹಿರು. ನೋಡಿ ಮತ್ತೆ ಹೇಳ್ತಾ ಇದೀನಿ ಅಣ್ಣ, ನೆಕ್ಸ್ಟ್ ಲೆವೆಲ್ ಸಿರುವ ನಮ್ ಸರ್ವೈವಲ್. ನಾನು ಮತ್ತೆ ಹೇಳ್ತೀನಿ, ಕನ್ನಡದಲ್ಲಿ ಫಸ್ಟ್ ಟೈಮ್ ಸರ್ವೈವಲ್ ಸಿನಿಮಾ ಬಂದಿರೋದು ವೃತ್ತ ಅಂತ ಸಿನಿಮಾ ಹೆಸರು. ಒಂದು ಸಲ ಬಂದ್ಬಿಟ್ಟು ನೋಡಿ, ಆ ಕ್ಲೈಮ್ಯಾಕ್ಸ್ ಯಾರು ಊಹೆ ಮಾಡಕ್ಕಾಗಲ್ಲ, ಆ ಇಂಟರ್ವೆಲ್ಸ್ ಸೊ ನಿಮ್ಗೆ.